ಈಗ ರೀಸೆಂಟ್ ಬ್ಲಾಗ್ಸಲ್ಲಿ ನಾನು ನಿಮಗೆ ಹೇಳಿದ್ದೆ ನಾನೊಂದು ಪ್ರೋಟೀನ್ ಶೇಕ್ ಕುಡಿತಿದ್ದೀನಿ ಅಂತ. ಅದು ಏನು ಅಂತ ನಾನು ನಿಮಗೆ ಅದ್ರದ್ದು ರೆಸಿಪಿ ಹೆಂಗೆ ಮಾಡೋದು ಅಂತ ಈಗ ನಾನು ನಿಮಗೆ ತೋರಿಸ್ತೀನಿ. ಎರಡು ಬಾಳೆಹಣ್ಣು ಹಿಂಗೆ ಪೀಸ್ ಪೀಸ್ ಆಗಿ ಕಟ್ ಮಾಡಿ ಈ ಥರ ಮಿಕ್ಸಿ ಜಾರಿಗೆ ಹಾಕಬೇಕು. ಆಮೇಲೆ ಇಲ್ಲಿ ಸೈಡಲ್ಲಿ ಮೊಸರು ಇರೋದನ್ನ ಫಸ್ಟು ತೆಗ್ದಿಡಬೇಕು, ಇಲ್ಲಾಂದರೆ ವ್ಯೂವರ್ಸಿಗೆ ಕನ್ಫ್ಯೂಸ್ ಆಗುತ್ತೆ, ಏನು ಈ ನನ್ನ ಮಗ ಮೊಸರನ್ನು ಹಾಕೊಂಡು ತಿಂತಾನ ಅಂತ ಅಲ್ವೇನಮ್ಮ?
ಹೌದು.
ನಮ್ಮಮ್ಮ ಇವಾಗ ಎದ್ದವ್ರೆ, ಅದಕ್ಕೆ ಹೆಂಗೆ ಕಾಣಿಸ್ತವ್ರೆ ಫ್ರೆಂಡ್ಸ್. ಆಮೇಲೆ ನಿಮಗೆ ಓಟ್ಸು, ನಮ್ಮಮ್ಮ ಒಂದು ಕಪ್ಪು ಓಟ್ಸ್ ಹಾಕ್ತವ್ರೆ ಗೈಸ್. ಕರೆಕ್ಟಾಗಿ ಒಂದು ಕಪ್ಪಾ
ಹ್ಞೂ, ಯಾವಾಗಲೂ ಇಷ್ಟ ಇರ್ತದೆ. ನಾನು ಇದರಲ್ಲೂ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ.
ಗೈಸ್? ನಾನು ಯೂಸ್ ಮಾಡ್ತಿರೋ ಪ್ರೋಟೀನು ಮಸಲ್ ಬ್ಲೇಜಿಂದು whey protein chocolate flavour guys. ಸೂಪರಾಗಿ ಐತೆ ಮಾತ್ರ ಈ ಫ್ಲೇವರು. ಅದರಲ್ಲಿ ಹಾಲಿಗಂತೂ ಇನ್ನೂ ಸೂಪರಾಗಿರುತ್ತೆ. ನೀರಿಗೆ ನೀರಿಗೂ ಮಿಕ್ಸ್ ಮಾಡಿ ಕುಡಿಬೋದು. ಕರೆಕ್ಟಾಗಿ ಇದು ಒಂದು ಸ್ಕೂಪು. ಒಂದು ಸ್ಕೂಪಲ್ಲಿ ಎಷ್ಟು ಗ್ರಾಮ್ ಇರುತ್ತೆ ಅಂದರೆ ಎಲ್ಲಮ್ಮ ಮರ್ತೆ ಹೋಗೈತೆ ಗೈಸ್. ಓ ಅಮ್ಮ, ಹಿಂಗ ಮಾಡೋದು?
ಯಾಕೆ ಹೇಳು, ಸಣ್ಣ ಜಾಲರಿ ಇದು, ಇದು ಜಾರು.
ಅದಕ್ಕೆ ಒಲೆ ಈ ಸ್ವಲ್ಪ ಸ್ವಲ್ಪ ಒಲೆ ಹಾಕ್ಬೇಕು ತಾನೆ. ನೋಡಿಲಿ ಎಷ್ಟು ದುಡ್ಡು ವೇಸ್ಟ್ ಆಯ್ತಂತ ಈಗ
ಹ್ಞೂ,
ಗೈಸ್. ಇದರಲ್ಲಿ ಒಂದು ಸ್ಕೂಪು ಎಷ್ಟು ಗ್ರಾಮ್ ಇರುತ್ತೆ ಅಂದರೆ ಗೈಸ್ ಗೈಸ್ ಆ್ಯಕ್ಚುಲಿ ನಾನು ತಗೊಂಡಿದ್ದು ಒಂದು ಕೆ ಜಿದು, ಬಟ್ ನೋಡಿ ಇಲ್ಲಿ ಕ್ಲೀನಾಗಿ ಒಂದು ತಿಂಗಳಿನೂ ಬಂದಿಲ್ಲ ಗುರು. ಆಲ್ರೆಡಿ ಈಗ ಖಾಲಿ ಆಗಕ್ಕೆ ಬಂದೈತೆ, ಎಂಡ್ವರ್ಗ ಐತಿ ಈಗ ಪೌಡ್ರು. ನಾನು ಒಂದು ಕೆ ಜಿ ಸಜೆಸ್ಟ್ ಮಾಡಲ್ಲ, ತಗೊಂಡ್ರೆ ಎರಡು ಕೆ ಜಿ ತಗೊಬಿಡಿ. ಆಮೇಲೆ ಜೊತೆಗೆ ನಮ್ಮಮ್ಮ ಏನೇನೋ ಹಾಕ್ತಾರೆ, ಅಶ್ವಗಂಧ ಪೌಡ್ರು. ಏನಮ್ಮ ಇದು?
ಇದು ಹೇಳು.
ಆರ್ಗ್ಯಾನಿಕ್ ಅಶ್ವಗಂಧ ರೂಟ್ ಪೌಡ್ರು.
ಹ್ಞೂ,
ಎಷ್ಟು ಸ್ಪೂನು?
ಇಷ್ಟಿಷ್ಟೇ ಹಾಫ್ ಸ್ಪೂನ್ ಅಷ್ಟೆ.
Ice cream ice cream ಸ್ಪೂನಲ್ಲಿ ಒಂದು ಚಮಚ ಅನ್ಕೊಳ್ಳಿ ಗೈಸ್. ಒಂದು ಸ್ಪೂನು ಡ್ರೈ ಫ್ರೂಟ್ಸಿಂದು ಪೌಡ್ರು ಮಾಡ್ಕೊಂಡವ್ರು ನಮ್ಮಮ್ಮ, ಅದು ಒಂದು ಸ್ಪೂನ್. ಇದನ್ನ ಮಿಕ್ಸ್ ಮಾಡಿ ಹಾಲು ಹಾಕೊಂಡು ಕುಡಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ ಮಾತ್ರ ಗೈಸ್. ಪ್ರೋಟೀನ್ ಶೇಕಿಂದು ರೆಸಿಪಿ ತೋರ್ಸಾದ್ಮೇಲೆ ಏನಪ್ಪ ನನ್ನ ಮಗ ಹಿಂಗೆ ಸ್ಪ್ರೇ ತೋರಿಸ್ತಾನಲ್ಲ ಅನ್ಕೋಬಿಡಿ ಗೈಸ್. ಏನಕ್ಕಂದರೆ ಇದು ಇದು ಸ್ಕೂಟಿಗೆ ಇದು ಸ್ಪ್ರೇ ಹಾಕಿದ್ದು ಪಂಚರ್ ಆಗಿತ್ತಲ್ಲ, ಹೋಗಿ ಹತ್ಲಾಗ ಪಂಚರ್ ಆದರೂ ಹಾಕಿಸ್ಕೊಂಡು ಬಿಟ್ಟು ಬರೋಣ ಅಂತ. ಅದಕ್ಕೆ ಫಸ್ಟ್ ಈಗ ಟಯರ್ನೇ ಬಿಚ್ ಬಿಚ್ತಿದ್ದೀವಿ ಗೈಸ್. ಟಯರ್ನ ತಗೊಂಡೋಗಿ ಪಂಚರ್ ಹಾಕ್ಸ್ಕೊಂಡು ಬರೋಣ. ಆಹಾ ಆಹಾ ಅಮ್ಮ ಅಮ್ಮ ತಿರ್ಗಮ್ಮ ಇಲ್ಲಿ ಗೈಸ್. ನಮ್ಮಮ್ಮ ನಡೀಲಿ ಮೆಹಂದಿ ಹೆಂಗೆ ಹಚ್ಕೊಂಡವ್ರು. ತಿರ್ಗಮ್ಮ ಸುಮ್ಮನೆ ನಡೀಲಿ ಮೆಹಂದಿ ತಿರ್ಗಾ ಈಗ ಹಿಂಗೆ ಆಫ್ ತಿರ್ಗ ಆಫ್ ತಿರ್ಗ ಸುಮ್ಮನೆ ಹೆಂಗೆ ತಿರ್ಗಮ್ಮ ನಡೀಲಿ. ಮೆಹಂದಿ ಇಷ್ಟು ಮಾತ್ರ ಹಚ್ಕೊಂಡವ್ರೆ, ಇನ್ನು ಇನ್ನಿಂದಕ್ಕೆ ಹಂಗೆ ಬಿಡ್ಕೊಂಡವ್ರೆ. ಏನಕ್ಕೆ ಅಂದರೆ ತಲೆನೋವು ಅಂತ ಅದಕ್ಕೆ. ಇದು ಇಲ್ಲ ಒಂದು ಬಾಟ್ಲಲ್ಲಿ ನೀರು, ಹಂಗೆ ನಾನು ಟ್ರೈಪಾಡು ಗೈಸ್. ಇಲ್ಲಿ ಬಿಸಿಲಿತ್ತು ಅಂತ ಈಗ ಸ್ಕೂಟಿನಲ್ಲಿ ನೆರಳ ಹತ್ರ ಹಾಕೊಂಡಿದ್ದೀವಿ ಗೈಸ್. ನಮ್ಮ ಮಾಮ ಬೇರೆ ಬಂದಿದ್ರ, ಇಬ್ರು ಸೇರ್ಬಿಟ್ಟು ಟಯರಿಂದ ಬಿಚ್ತಿದೀವಿ ಟಯರ್. ಹಾ ಏನೋ ಆಯ್ತಾ? ಮತ್ತೆ ನಮ್ಮ ಮಾಮನ ಸ್ಕೂಟಿನೇ ತಗೊಂಡೋಗೋಣ ಅಂತ ಹೇಳ್ತಿದ್ರಪ್ಪ ಗೈಸ್. ನಮ್ಮ ಮಾಮ ಸ್ವಲ್ಪ ಕ್ಯಾಮ್ರಾ ಮುಂದೆ ನಾಚಿಕೆ ಸ್ವಭಾವ ಜಾಸ್ತಿ ಗೈಸ್. ಅದೆಲ್ಲ ತೆಗಿತಿದ್ದೀರಾ?
ಒಂದು ಬ್ರೇಕ್ ಮತ್ತೆ ಹೆಂಗೆ ಇರತ್ತದ?
ಅದು ತೆಗಿಬೇಕಾ?
ಬನ್ನಿ ಗಾಯ್ಸ್, ಟಯರ್ನ ಈಗ ಪಂಚರ್ ಅಂಗಡಿ ಕಡೆಗೀಗ ತಗೊಂಡು ಹೋಗೋಣ ಗೈಸ್. ಇದು ಏಮಮ್ಮ ಆಟೋದಲ್ಲಿ ಹೋಗೋಣ? ಆಟೋದಲ್ಲಿ ನಾನು ಆಟೋ ಓಡಿಸ್ಕೊಳ್ಳ? ಹಾಂ,
ಬೈಕ್ ಬಾ.
ಪಂಚರ್ ಅಂಗಡಿಗೆ ಬಂದಾಯ್ತು. ಇಲ್ಲಿ ನೋಡಿ, ಇಲ್ಲಿ ಮಿನಿ ಆಯಾಬುಜ. ಏ ವರ್ಕ್ ಆಗುತ್ತಾ ಇದು? ವರ್ಕ್ ಆಗುತ್ತಾ?
ಹ್ಞೂ.
ಎಲ್ಲಿ ಒಂದು ರೌಂಡ್ ಓಡಿಸು.
ಇಲ್ಲ.
ಇಲ್ಲ,
ಇಂಜಿನ್ ಯಾವ್ದು ಹಾಕಿರೋದಕ್ಕೆ?
ಯಾವ್ದು ಇನ್ನೇನು ಸ್ಕೂಟಿದು ಯಾವ್ದಾರು ಹಾಕಿರ್ತಾರೆ
ಪೆಪ್ಪರ್.
ಪೆಪ್ಪಿಂದ. ಅದೇ ಇದು ಮಗ ಪಂಚರ್ ಹಾಕೋದು ಎಷ್ಟೊತ್ತಾಯ್ತೆ?
ಅಣ್ಣ ಬರಬೇಕು. ಅಲ್ಲಿ ಫುಡ್ ಫುಡ್ ಕೋರ್ಟ್ ಐತೆ ಅಲ್ವಾ ಅಲ್ಲಿ?
ಹಾ, ಊಟ ಮಾಡಕ್ ಹೋಗೋರಾ?
ಹ್ಞೂ, ಕರ್ಕೊ ಹೋಗಿದ್ದಾರೆ.
ಹೌದಾ
ಬರ್ತಾರೆ ಅವನು.
ಬ್ರೋ? ಈಗ ಪೊಲೀಸ್ ಏನು ಹಿಡಿಯಲ್ವಾ?
ಇಲ್ಲ ಅಂದ್ರೆ ಹಿಡಿತಾರೆ ಬೇರೆಯವ್ರು ಓಡಿಸಿದ್ರೆ, ನಾವಂದ್ರೆ ಕುಳ್ಳ ಅಲ್ಲ, ಅವರೇ ನಗಾಡ್ತಾರೆ.
ಹಾ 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 ಒಂದ್ ರೌಂಡ್ ಹೋಗ್ ಬನ್ನಿ ಈಗ ನೀವು ಹಂಗೆ ಒಂದ್ ರೌಂಡ್ ಹೋಗ್ ಬನ್ನಿ ಅಂತ.
ಅವ್ನು ಕರೆಕ್ಟ್ ಐತೆ ಮಾತ್ರ ಗಾಡಿ. ನಾವು ಚೆಕ್
ಸ್ಕೂಟಿ ಟೈರ್ ತಂದು ಆಯ್ತು, ಫಿಟ್ ಮಾಡು ಆಯ್ತು, ಇವಾಗ ಸ್ಕೂಟಿ ರೆಡಿ. ಇವಾಗ ನಮ್ಮ ಮಾಮ ಸ್ಕೂಟಿನ ಮಳಲಿಗೆ ತಗೊಂಡು ಹೋಗ್ತಾರಂತೆ ಗೈಸ್. ಇನ್ನ ಸ್ವಲ್ಪ ದಿನ ಸ್ಕೂಟಿನ ನಿಮ್ಗೆ ಕಾಣ್ತಿರಲ್ಲ ವ್ಲಾಗ್ಸ್ ಅಂತ. ಓಕೆ ಬ್ರೋ, ಹಂಗಾರೆ ಬಟ್ಟೆ ಚೇಂಜ್ ಮಾಡ್ಕೊ ಬರ್ತೀರಾ?
ಹ್ಮ್ ಹ್ಮ್
ಹಾ ಸರಿ. ನೀನು ಶರತ
ಬಟ್ಟೆ ಚೇಂಜ್ ಮಾಡಲ್ಲ, ಹಂಗೆ ಬರ್ತೀನಿ.
ಹಂಗೆ ಬರ್ತೀಯ? ಇವನ್ ಜೊತೆ ಹೋಗ್ತೀಯ ಏನೋ?
ಏ ಹೋಗಿ ಬರ್ತೀನಿ ತಡಿ.
ಸರಿ ಹೋಗ್ಬಿಡ್ ಬಾ ಹಂಗಾರೆ. ಹಾ, ಇದು ನಮ್ಮ ಸ್ಪಾಟಿಗೆ ಹೋಗೋಣ. ಓ ತಂದ ನನ್ನ ನೋಡ್ಸುವ. ಗೈಸ್ ಆ್ಯಕ್ಚುಲಿ ನಾನು ಇವತ್ತು ಕ್ಲೀನಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಏನಕ್ಕಂದ್ರೆ ಕಾಲೇಜ್ ಬೇರೆ ಇತ್ತ ಗೈಸ್. ಅದಕ್ಕೆ ಕಾಲೇಜೆಲ್ಲ ಮುಗಿಸ್ಕೊಂಡು ಆದಮೇಲೆ ಇವೆಲ್ಲ ಸ್ಕೂಟಿ ಕೆಲಸ ಎಲ್ಲ ಮಾಡಿದ್ದು. ಸರಿ ಬನ್ನಿ ಹಂಗಾರೆ. ಗೈಸ್ ನಮ್ಮ ಮಾಮ ಸ್ಕೂಟಿನಾಗ ವಾಪಸ್ ತಂದು ನಿಲ್ಸಿದ್ರು ಗೈಸ್. ಏನಕ್ಕೆ ಅಂದ್ರೆ ಏನಾರು ಇದನ್ನ ಡೈರೆಕ್ಟ್ ಮಳಲಿಗೆ ಏನಾರು ತಗೊಂಡೋಗಿದ್ದಿದ್ರೆ ಮಧ್ಯದಲ್ಲೇ ನಿಲ್ಬೇಕಿತ್ತು. ಸ್ಕೂಟಿದು ಇಂಜಿನು ಬೋರ್ ಬೋರಿಗೆ ಹತ್ತತ್ರ ಬಂದಿದ್ಯಂತೆ.
ನೋಡ ಇಲ್ಲಿ
ಹಾ ಹ್ಞೂ
ಚಿನ್ನ ಹಾಕ್ತಾನೆ ನೋಡ ಇಲ್ಲಿ.
ಅತ್ತೆನೇ ಹೇಳಿ ಹಾಕ್ಸಿರೋದು, ಏ ಮಾಮ ಅಲ್ಲ ಅತ್ತೆನೇ.
ಬರಲ್ಲ.
ಅದಕ್ಕೆ ಈಗ ನಮ್ಮ ಮಾಮ ಈಗ ವಾಪಸ್ ಈಗ ಆಟೋದಲ್ಲಿ ಈಗ ಹೋಯ್ತಾರೆ ಗೈಸ್ ಮಳಲಿಗೆ.
ಸರಿ ಬಾ ಇಲ್ಲಿ ಕೆಳಗೆ.
ಸರಿ ಬಾಯ್ ಮಾಮ. ಗೈಸ್ ಈಗ ಮಾವಿನ ಹಣ್ಣು ಸೀಸನ್ ಇರೋದ್ರಿಂದ ನಮ್ಮ ಅಮ್ಮಂಗೀಗ ಮಾವಿನ ಹಣ್ಣು ತಿನ್ನಂಗೆ ಆಗೈತೆ. ಬಟ್ ಇನ್ನ ಮಾವಿನ ಹಣ್ಣು ಬಂದಿಲ್ಲ ಅಲ್ಲ, ಇನ್ನ ಮಾವಿನ ಹಣ್ಣು ಬಂದಿಲ್ಲ.
ಮಾವಿನ ಹಣ್ಣು, ಹಲಸಿನ ಹಣ್ಣು ಎರಡು.
ಆದರೂ ನಮ್ಮಮ್ಮ ನಮ್ಮಪ್ಪ ಈಗ ಹೊರಗಡೆ ಸಿಟಿಗೆಲ್ಲರೂ ಹೋದಾಗ ಮಾವಿನ ಹಣ್ಣು ತಗೋ ಬನ್ನಿ ಅಂತ ಹೇಳ್ತಾರೆ. ಆದರೆ ನಮ್ಮಪ್ಪ ಬೇಡ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಮ್ಮಪ್ಪ ಹೇಳೋದು ಕರೆಕ್ಟು. ಏನಕ್ಕಂದ್ರೆ ಇನ್ನೂ ಮಾವಿನ ಹಣ್ಣು ಸೀಸನ್ ಬಂದಿಲ್ಲ, ಮರದಿಂದನೇ ಹಣ್ಣಾದರೆ ಅದೊಂಥರ ಚಂದ.
ಇದೆ.
ಆದರೆ ಇವರು ಕಾಯಿನ ತಗೊಂಡು ಅದಕ್ಕೆ ಪೌಡ್ರೆಲ್ಲ ಮಿಕ್ಸ್ ಮಾಡಿ ಇಂಜೆಕ್ಷನ್ ಎಲ್ಲ ಹೊಡೆದು ಹಣ್ಣು ಮಾಡ್ತಾರೆ. ಅದು ಪ್ರಯೋಜನ ಇಲ್ಲ, ಸುಮ್ಮನೆ ಹುಳಿ ಪಳಿ ಎಲ್ಲ ಇರ್ತದೆ, ಜೊತೆಗೆ ಹೆಲ್ತು ಸರಿ ಇರಲ್ಲ.
ಅದಕ್ಕೆಲ್ಲ ಮಳೆ ಬೀಳೋಕ್ಕಿಂತ ಮುಂಚೆ ತಿಂದರೆ
ಹ್ಮ್ ತಿಂದ್ರೆ ಹ್ಮ್
ಮಳೆ ಬರೋಕ್ಕಿಂತ ಮುಂಚೆ ತಿಂದರೆ ಕಾಯಿಲೆ ಮನಗ್ತೀವಿ ಅಂತ.
ಹ್ಮ್ ಮತ್ತೆ ನಿಂಗೆ ಹಂಗೆ ಮಲ್ಗಕ್ಕೆ ಇಷ್ಟನಾ? ಇಲ್ಲ ತಾನೆ? ಅಷ್ಟೆಲ್ಲ ರಾಶಿ ಪಾತ್ರೆ ತೊಳೆಯೋದು ಯಾರು ಮತ್ತೆ?
ಮನ್ಗಲ್ಲ ನಾನು. ನೀನು
ಹ್ಞೂ ನಾನು. ಯಾಕೆ ನಿನ್ ಸೊಸೆ ಬೇಡ?
ನಿನ್ನ ನಿನಗೆ ಅದೊಂದು ಕಾಯಿಲೆ ಹಿಡ್ದೈತೆ.
ಗೈಸ್, ನಾವು ಅಮ್ಮ ಏನೇ ಇದ್ರು ಸುತ್ತಿ ಬಳಸಿ ಬೇಕಾದ್ರೆ ಅಲ್ಲಿಗೆ ಬರ್ಬೋದು ಗುರು. ಗೈಸ್, ನಮ್ಮಮ್ಮ ಸಿಟಿಗೆ ಬೇರೆ ಹೋಗ್ಬಿಟ್ಟು ಬರ ಬರೋಣ ಅಂತ ಬೇರೆ ಹೇಳ್ತಿದ್ರು ನೋಡಿ.
ಮಾತಾಡಬೇಡ,
ಸಿಟಿಗೆ ಏನು ಹೋಗ್ಲಿಲ್ಲ, ಏನಿಲ್ಲ, ಸುಮ್ಮನೆ.
ಬಾ ಈಗ ಹೋಗೋಣ. ಈಗಲೇ ಈಗ ರೆಡಿ ಆಗ್ತೀನಿ.
ಸರಿ ಆಯ್ತು ಬಾ ಮತ್ತೆ. ಹ್ಞೂ ಸರಿ ಆಯ್ತು, ರೆಡಿ ಆಗು, ಹೋಗಿ ಬರೋಣ.
ಒಂಚೂರು ಆನ್ ಮಾಡಿ
ಈಗ ಯಾವ ಗಾಡಿ ಗಾಡಿ ಯಾವ್ದೈತಿ ಈಗ?
ಪೆಪ್ಪಲ್ಲಿ ಹೋಗೋಣ.
ಪೆಪ್ಪಲ್ ಆಗಲ್ಲ, ಅಲ್ಲಿ ಬೋರ್ ಬಂದು ಕೂತಿಲ್ವಲ್ ನಿನ್ ಪೆಪ್ಪು. ಓಡ್ಸಲ್ಲ ಮಾಡಲ್ಲ, ಸುಮ್ಮನೆ ಗಾಡಿ ಬಂಡವಾಳ ಹಾಕಿದ್ಯಾ ಗಾಡಿಗೆ?
ಗಾನ ಇದೆ ಈಗ, ಗಾನ ಕಾಲೇಜ್ಗಾಗತ್ತೆ ಬಿಡು.
ಓ ಪಿ ಯು, ಅದೇನು ಇಂಜಿನಿಯರಿಂಗ್ ಅನ್ಕೊಂಡಿದ್ಯಾ? ಗೈಸ್, ಫ್ರೀಸರಲ್ಲಿ ಐಸ್ ಕ್ಯೂಬ್ ಖಾಲಿಯಾಗಿತ್ತು ಅಂತ ನಮ್ಮಮ್ಮ ಈಗ ತುಂಬಿಸಿಗ ಇಡ್ತಾವ್ರೆ. ಅಮ್ಮ ಇದು ಚಲ್ಲು ಹಂಗೆ ಒಟ್ಟಿಗೆ ಆಗ್ಬಿಡ್ಲಿ. ಹಾಂ ಓ ಗೈಸ್ ನೋಡಿ ಇಲ್ಲಿ, ಇದಕ್ಕೆ ಮೊಟ್ಟೆ ಹಾಕಿರ್ತಾರೆ ಐಸ್ ಕ್ರೀಮ್ಗೆ.
ಏ ಐಸ್ ಕ್ರೀಮ್ ಇದೆ, ನಾನು ತಿಂದೇ ಇಲ್ಲ. ನಾನು ತಿಂತೀನಿ, ನೀನು ಅದು ತಿನ್ನು. ಹ್ಞೂ, ಮೊಟ್ಟೆ ಹಾಕಿರ್ತಾರೆ.
ನೆಮ್ಮದಿಯಾಗಿ ರೀಲ್ಸ್ ಮಾಡೋಕ್ಕೂ ಬಿಡಲ್ಲ ಅಂತಾನೆ ನಮ್ಮ ಹೆಂಡ್ತಿ. ಅದು ಯಾರು ಅಂದ್ರೆ ನನ್ನ ಹೆಂಡ್ತಿ ಯಾರು ಅಂತ ತೋರಿಸ್ಲ ಗೈಸ್. ಇವನು ಆಕ್ಚುಲಿ ಮೊದಲ್ ಮೊದಲ್ ಹೆಂಡ್ತಿ ಇವನಾಗಿದ್ದ, ಬಟ್ ಈಗ ಇವನಿಲ್ಲ, ಈಗ ಇವನಾಗವನೆ ಗೈಸ್. ಇವನ್ ಇನ್ನೇ ಸದ್ಯದ್ರಲ್ಲಿ ಬಿಟ್ಟೋಗ್ತಾನೆ.
ನೀನೇ ಓಡ್ಸ್, ನೀನೇ ಓಡ್ಸ್ ಬಾ ಬಾ ಇಲ್ಲೇನಾದ್ರು ಅದೇನಾಗ ಕಾಫಿ ಕುಡಿಬೇಕು ಅಂದಲ್ಲ.
ಎಲ್ಲಿಗ್ಲಾ ಕಾಫಿಗೆ ಯಾರು ಸುಮ್ನಿರಪ್ಪ, ನಾನು ಹೊರಗಡೆ ಫುಡ್ ಬೇಡ ಅಂದ್ರೆ.
ನೀನು
ಗೈಸ್ ಫಸ್ಟೇ ಹೊರಗಡೆ ಅದು ಇದು ತಿಂದು ಹೆಂಗ್ ಹೆಂಗ್ ಆಗೈತೆ ಗೊತ್ತಾ?
ಏ ತಿನ್ನ ತೋರ್ಸ್
ಸುಮ್ಮನೆ ತಿನ್ಬೇಡಿ ಕಣ್ರೋ ಹೊರಗಡೆ ಎಲ್ಲ.
ತೋರ್ಸ್ ಹೆಂಗಾಗೈತೆ.
ಅಮ್ಮ ಸರಿ ಹೋಗಿ ಬರ್ತೀನಿ, ಫ್ರೆಂಡ್ಸ್ ಬಂದವ್ರೆ ಡ್ಯಾನ್ಸ್ ಕ್ಲಾಸ್ಗೆ.
ಯಾಕೆ ಡ್ಯಾನ್ಸ್ ಕ್ಲಾಸ್ಗೆ ಹೋಯ್ತಿದ್ಯಾ?
ಅದೇ ಅವಳು ಬಂದವಳಲ್ಲ.
ನಿಂಗೆ ತಲೆ ಮೇಲೆ ಕಡಿತೀನಿ ಈಗ.
ನಗರದಲ್ಲಿ ಆಯ್ತಿದೆ.
ಗಾಯ್ಸ್ ಗಾಯ್ಸ್ ನಾವು ಹೋಗ್ತಿರೋದ್ ಬಂದು ನಮ್ಮ ಲವ್ನ ಮಾತಾಡ್ಸೋಕೆ. ಬನ್ನಿ ಅವನ ಹತ್ರ ಹೋಗಿ ವಿಚಾರಗಳನ್ನ ತಿಳ್ಕೊಳ್ಳೋಣ. ಎಲ್ಲಿ ಅಂಗಡಿ ಹತ್ರನೇ ಅವನಾ? ಅಣ್ಣ ಒಂದೆರಡು ಸಿಗರೇಟು ಅಲ್ಲ, ಮೂರ್ ಕೊಡಿ, ಮೂರ್ ಜನ ಇದೀವಿ. ಒಬ್ಬಂಗ್ ಸ್ಮಾಲ್, ಒಂದ್ ಕಿಂಗ್, ಇನ್ನೊಂದ್ ಲೈಟ್ಸ್. ಶರತ್ ಏಯ್ ಬೇಡ, ಅವನಿಗೆ ಬೀಡಿ ಕೊಡು. ಲವ ಟೀ ಐತೆನ್ಲಾ? ಮೂರ್ ಟೀ.
ಮೂರ್ ಬೇಡ ನೀನ್
ಯಾಕೆ ಕುಡಿಲ ಮಗನೇ? ಲವನ್ ಅಂಗಡಿಗೆ ಬಂದಿರೋದು. ಲವ ಈ ಅಂಗಡಿಗೆ ನೀನಿದ್ರೇನೆ ಕಳೆ ಕಣ್ಲಾ. ಕಾಲೇಜ್ ಬಿಡ್ಲಾ ಅತ್ಲಾಗೆ?
ಅವು ಅವಾಗ ಕಾಲೇಜ್
ಅಲ್ಲ ಬೆಳಿಗ್ಗೆ ಅಂಗಡಿ ಓಪನ್ ಮಾಡಿದ್ರಾ?
ನಾಳೆಗೆ ನಾಳೆ ತಮ್ದೇನು ಇಂಜಿನಿಯರಿಂಗ್ ಬಿಟ್ಟಲ್ಲ ಅವ ಅಂಗಡಿಗೆ ಸೇರ್ದಲ್ಲ ಅವ.
ಬೆಳಗ್ಗೆ ಓಪನ್ ಮಾಡಿ ಆ ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಒಂದು ಒಂಬತ್ತು ಗಂಟೆಗೆ ಹಾಕ ಬಂದ.
ನಾನು ಅಲ್ಲ, ನಾನೊಂದು ಫ್ಯಾಕ್ಟ್ ಹೇಳ.
ಹ್ಮ್.
ಈಗ ಇಂಜಿನಿಯರಿಂಗ್ ಅಲ್ಲಿ ಯಾರ್ಯಾರಿಗೆ ಪ್ಲೇಸ್ಮೆಂಟ್ ಅಂದ್ರೆ ಆಗಿದೆ, ಅದಕ್ಕಿಂತ ಡಬಲ್ ನಮ್ ಲವನೇ ದುಡಿತವನೆ.
ಹಾ.
ಆ ಎಂತದು ಇಲ್ಲ ಕಣಯ್ಯ.
ಡಬಲ್ ಅಲ್ಲ ತ್ರಿಬಲ್ ಅನ್ಕೊಳ್ಳಿ.
ಏ
ವಿಡಿಯೋದಲ್ಲಿ ಈಗ ಎಂತದಿಲ್ಲ ಅಂತಾನೆ, ಬಟ್ ಅದ್ ರಿವೀಲ್ ಮಾಡೋದ್ ಬೇಡ.
ಯೋ ಏನ ಸೀನಿಯರ್ ಗೊತ್ತಿಲ್ಲ.
ಅಲ್ಲ, ನಮ್ ದಯ ರೀ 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 ಅನ್ಕೊಂಡ್ ತಲೆಗ್ ಶೂಟು, ಇವನು ಅಯ್ಯ ಅಯ್ಯ ಅನ್ಕೊಂಡೆ ತಲೆಗ್ ಶೂಟು. ಟೀ ಕೊಡ್ಲಾ?
ತಗ ಶರತನ್ ಕೇಳು ಬೇಕಾ ಅಂತ.
ಹ್ಮ್ ಕೊಡು. ಕುಡಿ ಕುಡಿ.
ನಂಗ್ ಬೇಡ.
ಏ ಕುಡಿಲ್ಲ ಏನಂತ ಟೀ ತಾಳ ಹುಷಾರತ್ತು. ಗೈಸ್, ಟೀ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ ಗುರು. ಲೋ, ಏನೋ ಈ ಮಸಾಲ ಫ್ಲೇವರ್ ಸಿಕ್ಕಿಲ್ವಾ ಟೀ ಅಲ್ವಾ?
ಚೆನ್ನಾಗೈತೆ ಒಂಥರ.
ಗೈಸ್, ಲವರ್ ಅಂಗಡಿಯಿಂದ ನಾನು ಟೀ ಕುಡ್ಕೊಂಡು ಇಲ್ಲಿ ಸಂತೆ ಕಡೆಗೆ ಬಂದಿದೀವಿ ಗೈಸ್. ನಮ್ ಶರತ್ತು ರಾಘು ಏನೋ ಈಗ ಇಲ್ಲಿ ತರಕಾರಿ ತಗೊಳ್ಳೋಣ ಅಂತ ಬಂದವ್ರು ಇಲ್ಲಿ.
ಇನ್ನೇನು ಬೇಕು? ಅಷ್ಟೇ ತಾನೆ? ಕೊತ್ತಂಬರಿ ಪುದೀನ ಬೇಕಾ?
ಹಾ, ಏನೇನೋ ತಗೊಂಡೆ
ಕ್ಯಾರೆಟ್ ಬೀನಿಸ್.
ಗೈಸ್? ಏನೋ ಕ್ಯಾರೆಟ್ ಬೀನ್ಸ್ ಅಂತೆ. ಲೋ, ಈಗ ಇವತ್ತು ಯಾರ್ದು ಅಡ್ಗೆ? ನಿಂದಾ? ಆ? ಅದಕ್ಕೆ ಅಣ್ಣ ಮೂವತ್ತು ರೂಪಾಯಿ ಸಾಂಬಾರ್ ತಗೊಂಡ್ ಹೋಗೋಣ ಅಂದಿದ್ದು. ಹಾ, ನಮ್ ಶರತ್ತಿಂದ ಅಡ್ಗೆ ಹಿಡ್ದಾಗ ಅಡ್ಗೆ ಅಂತೂ ಮಾಡಲ್ಲ, ಪಾರ್ಸಲ್ ತಗೊಂಡ್ ಹೋಯ್ತಾನೆ. ಗೈಸ್, ಇವತ್ತು ಮಂಗಳವಾರ ಸಂತೆ ಆಗಿರೋದ್ರಿಂದ ಫುಲ್ಲು ಟ್ರಾಫಿಕ್.
ಗೈಸ್, ಮನೆಗೆ ಹೋದ್ಮೇಲೆ ಫೋನಲ್ಲೂ ಚಾರ್ಜ್ ಏನೂ ಇರಲಿಲ್ಲ, ಜೊತೆಗೆ ಹಂಗೆ ವ್ಲಾಗು ಏನೂ ಮಾಡಲಿಲ್ಲ.
Come on boys, let's go to party.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. Thank you for watching, take care, tata, bye bye.